Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಕೆ.ಆರ್.ಪೇಟೆ ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಚುನಾವಣೆಯಲ್ಲಿ ಪದ್ಮೇಶ್ ತಂಡಕ್ಕೆ ವಿಜಯ ಮಾಲೆ ತೊಡಿಸಿ ಆಶೀರ್ವದಿಸಿದ ಶಿಕ್ಷಕವೃಂದ. ಪದ್ಮೇಶ್ ತಂಡದ ವಿಜಯೋತ್ಸವ ಸಂಭ್ರಮ ಆಚರಣೆ. ಹತ್ತು ವರ್ಷಗಳ ಶಿವರಾಮೇಗೌಡ ಬಣದ ಆಡಳಿತ ಅಂತ್ಯ. ತೀವ್ರ ಕುತೂಹಲ ಕೆರಳಿಸಿದ್ದ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೃಷ್ಣರಾಜಪೇಟೆ ತಾಲೂಕು ಘಟಕದ ಕಾರ್ಯಕಾರಿ ಸಮಿತಿಯ ಆಡಳಿತ ಮಂಡಳಿಯ ಚುನಾವಣೆಯಲ್ಲಿ ನೂತನ ನಿರ್ದೇಶಕರಾಗಿ ಪದ್ಮೇಶ್ ತಂಡದ ಅಭ್ಯರ್ಥಿಗಳು ಭರ್ಜರಿ ಗೆಲುವು ಸಾಧಿಸಿದ್ದಾರೆ. ಪದ್ಮೇಶ್ ತಂಡದ ಹತ್ತು ನಿರ್ದೇಶಕರು ಭರ್ಜರಿ ಜಯ ಗಳಿಸಿ ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿದ್ದು, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ಹೊಸ ಇತಿಹಾಸವನ್ನು ನಿರ್ಮಿಸಿದ್ದಾರೆ. ಸಂಘದ ಹಾಲಿ ಅಧ್ಯಕ್ಷರಾದ ಸಿ ಕೆ ಶಿವರಾಮೇಗೌಡ ಬಣದಿಂದ ಹದಿನಾರು ನಿರ್ದೇಶಕರ ಪೈಕಿ ಕೇವಲ ಆರು ಜನರು ಆಯ್ಕೆಯಾಗಿದ್ದು, ಹೀನಾಯವಾಗಿ ಸೋಲು ಅನುಭವಿಸಿದ್ದಾರೆ. ಪವಿತ್ರ ಡಿಕೆ ನಾನೂರ ನಲವತ್ತೊಂಬತ್ತು, ವಾಣಿ ಎಂಎಲ್ ನಾನೂರ ಮೂವತ್ತಾರು, ಮೋಹನಕುಮಾರಿ ನಾನೂರ ಹದಿನೈದು, ಇಂದ್ರಾಣಿ ಎಬಿ ನಾನೂರ ಹದಿನಾಲ್ಕು, ಸಂಧ್ಯಾರಾಣಿ ನಾನೂರ ಹತ್ತು, ಪದ್ಮೇಶ್ ನಾನೂರ ಎಂಬತ್ಮೂರು, ಪೂರ್ಣಚಂದ್ರ ತೇಜಸ್ವಿ ನಾನೂರ ಐವತ್ತೆಂಟು, ಎಲ್ ಎಸ್ ಧರ್ಮಪ್ಪ ನಾನೂರ ಎಪ್ಪತ್ತ್ಮೂರು, ಸಿ ಕೆ ಶಿವರಾಮೇಗೌಡ ನಾನೂರ ಹದಿನೆಂಟು, ಲಕ್ಷ್ಮಣಗೌಡ ಸಿಟಿ ನಾನೂರ ಐದು, ಮಂಜು ಜಿಎಸ್ ನಾನೂರ ಮೂರು, ಆರ್ ಎನ್ ಶ್ರೀಧರ್ ನಾನೂರ ಎರಡು, ಎಸ್ ಕೆ ರವಿಕುಮಾರ್ ನಾನೂರ ಇಪ್ಪತ್ತೆರಡು, ರಾಮಕೃಷ್ಣೇಗೌಡ ಮುನ್ನೂರ ಅರವತ್ತಾರು, ದಿನೇಶ್ ಮುನ್ನೂರ ಎಂಬತ್ಮೂರು ಮತ್ತು ಶಿವಲಿಂಗೇಗೌಡ ಮುನ್ನೂರ ಅರವತ್ತು ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿಗಳು ಆದ ಲಕ್ಷ್ಮೀಕಾಂತ್ ಫಲಿತಾಂಶವನ್ನು ಅಧಿಕೃತವಾಗಿ ರಾತ್ರಿ ಹನ್ನೆರಡು ಮೂವತ್ತಕ್ಕೆ ಪ್ರಕಟಿಸಿದ್ದಾರೆ.
ಚುನಾವಣಾಧಿಕಾರಿಗಳ ನಾನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಕೃಷ್ಣರಾಜಪೇಟೆ ತಾಲೂಕಿನ ಇಪ್ಪತ್ತು ಹಾಗೂ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೈದನೇ ಅವಧಿಗೆ ನಡೆದ ಚುನಾವಣೆಯಲ್ಲಿ ಈ ಕೆಳಕಂಡ ಅಭ್ಯರ್ಥಿಗಳು ವಿಜೇತರೆಂದು ಘೋಷಿಸುತ್ತೇನೆ. ಪದ್ಮೇಶ್ ಪಡೆದ ಮತಗಳು ನಾನ್ನೂರ ಎಂಬತ್ತ್ಮೂರು, ಪೂರ್ಣಚಂದ್ರ ತೇಜಸ್ವಿ ಎಚ್ ಆರ್ ನಾನ್ನೂರ ಐವತ್ತೆಂಟು, ಧರ್ಮಪ್ಪ ಎಲ್ ಎಸ್ ನಾನ್ನೂರ ನಲವತ್ತ್ಮೂರು, ಶಿವರಾಮೇಗೌಡ ಸಿ ಕೆ ನಾನ್ನೂರ ಇಪ್ಪತ್ತೆಂಟು, ರವಿಕುಮಾರ್ ಎಸ್ ಕೆ ನಾನ್ನೂರ ಇಪ್ಪತ್ತೆರಡು, ಶ್ರೀಧರ ಆರ್ ಎನ್ ನಾನ್ನೂರ ಐದು, ಲಕ್ಷ್ಮಣಗೌಡ ಸಿ ಟಿ ನಾನ್ನೂರ ಐದು, ಮಂಜು ಜಿ ಎಸ್ ನಾನ್ನೂರ ಮೂರು, ದಿನೇಶ್ ಮುನ್ನೂರ ಎಂಬತ್ತ್ಮೂರು, ರಾಮಕೃಷ್ಣೇಗೌಡ ಇ ಮುನ್ನೂರ ಅರವತ್ತಾರು. ಹಾಗೂ ಹನ್ನೊಂದನೇ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀ ಶಿವಲಿಂಗೇಗೌಡ ಕೆ ಕೆ ಅವರು ಮುನ್ನೂರ ಅರವತ್ತು ಮತಗಳನ್ನು ಪಡೆದಿದ್ದು ಹಾಗೂ ಜಯರಾಮ್ ಅವರು ಜಿ ಜಯರಾಮ್ ಜಿ ಮುನ್ನೂರ ಅರವತ್ತು ಮತಗಳನ್ನು ಸಮವಾಗಿ ಪಡೆದಿರುತ್ತಾರೆ. ಈ ಚುನಾವಣೆ ನಿಯಮದಂತೆ ಇಬ್ಬರು ಒಪ್ಪಿ ಲಾಟ್ರಿ ಮೂಲಕ ಲಾಟ್ರಿ ಮೂಲಕ ಹನ್ನೊಂದನೇ ಸ್ಥಾನಕ್ಕೆ ನಡೆದ ಆ, ಪ- ಚುನಾವಣೆಯಲ್ಲಿ ಶ್ರೀ ಶಿವಲಿಂಗೇಗೌಡ ಕೆ ಕೆ ಮುನ್ನೂರ ಅರವತ್ತು ಮತ ಪ- ಪಡೆದಿರುವವರು ಆ, ಆ, ಚುನಾಯಿತರಾಗಿರುತ್ತಾರೆ ಎಂದು ಈ ಮೂಲಕ ಘೋಷಿಸ್ತೇನೆ.
ಲಾಟರಿ ಮೂಲಕ ಒಲಿದ ವಿಜಯಲಕ್ಷ್ಮಿ ಶಿವಲಿಂಗೇಗೌಡ ಆಯ್ಕೆ. ಶಿಕ್ಷಕರಾದ ಕೆಕೆ ಶಿವಲಿಂಗೇಗೌಡ ಮತ್ತು ಟಿ ಜಯರಾಮ್ ತಲಾ ಮುನ್ನೂರ ಅರವತ್ತು ಮತಗಳನ್ನು ಸಮಾನವಾಗಿ ಪಡೆದಿದ್ದ ಹಿನ್ನೆಲೆಯಲ್ಲಿ ಪುರುಷ ಅಭ್ಯರ್ಥಿಗಳ ಆಯ್ಕೆಯ ಕೊನೆಯ ಹನ್ನೊಂದನೇ ನಿರ್ದೇಶಕರಾಗಿ ಲಾಟರಿಯಲ್ಲಿ ಶಿವಲಿಂಗೇಗೌಡ ಆಯ್ಕೆಯಾದರು. ಶಿಕ್ಷಕರಾದ ಪದ್ಮೇಶ್ ತಂಡದ ಸದಸ್ಯರು ವಿಜಯೋತ್ಸವ ಆಚರಿಸಿ ಸಂಭ್ರಮಿಸಿದ್ದರು. ಅಲ್ಲದೆ ತಮ್ಮ ಆಯ್ಕೆಗೆ ಕಾರಣರಾದ ಪ್ರಜ್ಞಾವಂತ ಶಿಕ್ಷಕರು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ವಿಶ್ರಾಂತ ಶಿಕ್ಷಕರು ಆದ ಡಾಕ್ಟರ್ ಅಂಚಿ ಸಣ್ಣಸ್ವಾಮಿಗೌಡ ಅವರಿಗೆ ಕೃತಜ್ಞತೆಯನ್ನು ಸಮರ್ಪಿಸಿದ್ದಾರೆ. ವರದಿ Lokesh V, Krishnarajpet, Mandya. Nursing care taker ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ S S L C, P U C pass ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.